Vijayanagara Samrajya ಅನ್ನೋ ಹೆಸರು ಕೇಳ್ತಾ ಇದ್ದಂಗೆನೆ ನಮಗೆ ಮೊದಲು ನೆನಪಾಗೋದು ಶ್ರೀಕೃಷ್ಣದೇವರಾಯ. ಯಾಕಂದರೆ ಶ್ರೀಕೃಷ್ಣದೇವರಾಯ ವಿಜಯನಗರ ಸಾಮ್ರಾಜ್ಯದಲ್ಲೇ ಅತ್ಯಂತ ಕೀರ್ತಿಶಾಲಿ. ಆದರೆ ನಾವು ಗಮನಿಸಬೇಕಾದಂಥ ವಿಷಯ ಏನಪ್ಪ ಅಂದರೆ, ಅದೇ ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀ ಕೃಷ್ಣದೇವರಾಯರಷ್ಟೇ ಕೀರ್ತಿಶಾಲಿಯಾದಂತಹ ಇನ್ನೊಬ್ಬ ದೊರೆ ಶ್ರೀ ಕೃಷ್ಣದೇವರಾಯರಿಗಿಂತ ಮೊದಲೇ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದರು. ಯಾರ ವ್ಯಕ್ತಿ? ಅವರು ಶ್ರೀಕೃಷ್ಣರಾಯರಷ್ಟೇ ಶ್ರೇಷ್ಠ ಮತ್ತು ಕೀರ್ತಿಶಾಲಿ ಆಗೋಕೆ ಅವ್ರು ಮಾಡಿದಂಥ ಕೆಲಸ ಆದರೂ ಏನು? ಅಷ್ಟಕ್ಕೂ ಅವರು ಯಾವ ಮನೆತನಕ್ಕೆ ಸೇರಿದವರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರನ ನಾವು ಇವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಇತಿಹಾಸದ ಪುಟಗಳಲ್ಲಿ ಇಮ್ಮಡಿ ದೇವರಾಯ, ಪ್ರೌಢದೇವರಾಯ ಅಂತಾನೆ ಪ್ರಸಿದ್ಧಿ. ಈತ ಪಟ್ಟಕ್ಕೆ ಬಂದಂತಹ ತಕ್ಷಣವೇ ಅರಗ ಪ್ರಾಂತ್ಯದ ಪಶ್ಚಿಮದಲ್ಲಿ ದಂಗೆ ಎದ್ದಿದ್ದಂತಹ ಬೇಡರನ್ನ ಸೆದೆಬಡಿಬೇಕಾಯಿತು. ಈ ಸಣ್ಣ ದಂಗೆಯನ್ನೇನೋ ಆತ ಸೆದೆಬಡ್ದ. ಆದರೆ ಇದಕ್ಕೂ ದೊಡ್ಡ ಸಂಕಷ್ಟ ಅವನ ರಾಜ್ಯದ ಹೆಬ್ಬಾಗಿಲಿಗೆ ಈಗಾಗಲೇ ಬರೋದಕ್ಕೆ ಕಾಯ್ತಾ ಇತ್ತು. ಆ ಸಂಕಷ್ಟ ಏನಪ್ಪ ಅಂದರೆ, ಇಮ್ಮಡಿ ದೇವರಾಯನ ತಾತನ ಕಾಲದಲ್ಲಿ, ಅಂದರೆ ಒಂದನೇ ದೇವರಾಯನ ಕಾಲದಲ್ಲಿ ಬಹಮನಿಯ ಸುಲ್ತಾನ ಫಿರೋಜ್ ಶಾ ಯುದ್ಧದಲ್ಲಿ ಸೋತು ಹೃದಯಾಘಾತದಿಂದ ಮರಣವನ್ನಪ್ಪಿದ್ದ. ಫಿರೋಜ್ ಶಾನ ಸಾವಿನ ನಂತರ ಬಹಮನಿ ಸುಲ್ತಾನರ ಸಿಂಹಾಸನಕ್ಕೆ ಬಂದಂತಹ ಒಂದನೇ ಅಹಮದ್ ಶಾ ತನ್ನ ತಂದೆಗೆ ವಿಜಯನಗರದಿಂದ ಉಂಟಾದಂತಹ ಸೋಲಿಗೆ ಸೇಡು ತೀರಿಸಿಕೊಳ್ಳಲು ಸಮಯ ಕಾಯ್ತಾ ಇದ್ದ. ವಿಜಯನಗರದಲ್ಲಿ ಒಳಜಗಳಗಳು ಆರಂಭವಾಗಿದ್ದು ಅವನಿಗೆ ಗೊತ್ತಾಗಿ ವಿಜಯನಗರದ ಮೇಲೆ ದಾಳಿ ಮಾಡೋಕೆ ಇದು ಸರಿಯಾದ ಸಮಯ ಅಂತೇಳಿ ವಿಜಯನಗರದ ಮೇಲೆ ದಾಳಿ ಮಾಡ್ದ. ಈ ಯುದ್ಧದಲ್ಲಿ ದೇವರಾಯ ಬಹಮನಿ ಸುಲ್ತಾನನ ಸೈನ್ಯವನ್ನು ಹಿಂದಕ್ಕೆ ಓಡಿಸುವುದರಲ್ಲಿ ಯಶಸ್ವಿಯಾದ. ಮತ್ತೊಮ್ಮೆ ಅಹಮದ್ ಶಾ ರಾಯಚೂರು ಮತ್ತು ಮುದುಗಲ್ಗಳನ್ನು ವಶ ಮಾಡ್ಕೋಬೇಕು ಅಂತ ಆ ಪ್ರಾಂತ್ಯಗಳ ಮೇಲೆ ದಾಳಿ ಮಾಡ್ತಾನೆ. ದೇವರಾಯ ಶತ್ರುಗಳ ಸೈನ್ಯವನ್ನು ಬಿಜಾಪುರದವರೆಗೂ ಅಟ್ಟಿಸಿಕೊಂಡು ಹೋಗಿ ಅವರನ್ನು ಹಿಮ್ಮೆಟ್ಟಿಸಿದ್ದ. ಹಾಗೇನೆ ಅಹಮದ್ ಶಾ ತನ್ನ ವಶ ಮಾಡ್ಕೋಬೇಕು ಅಂತ ಬಂದಿದ್ದಂತಹ ಮುದುಗಲ್, ರಾಯಚೂರು ಮತ್ತು ಬಂಕಾಪುರಗಳನ್ನು ತನ್ನ ವಶ ಮಾಡ್ಕೋತಾನೆ. ಇದೇ ಸಂದರ್ಭದಲ್ಲಿ ಒರಿಸ್ಸಾದ ಗಜಪತಿ ಕಪಿಲೇಂದ್ರ ರಾಜಮಂಡ್ರಿಯನ್ನ ಸುತ್ತುವರಿತಾನೆ. ಗಜಪತಿ ಕಪಿಲೇಂದ್ರ ಏನಾದರೂ ರಾಜಮಂಡ್ರಿಯನ್ನ ತನ್ನ ವಶ ಮಾಡಿಕೊಂಡ್ರೆ ವಿಜಯನಗರದ ಈಶಾನ್ಯ ಗಡಿ ತೊಂದರೆಗೆ ಸಿಗಾಕೊಳ್ಳೋದು ದೇವರಾಯನಿಗೆ ಗೊತ್ತಾಯಿತು. ಹೀಗಾಗಿ ದೇವರಾಯ ಕಪಿಲೇಂದ್ರನನ್ನ ಸೋಲಿಸಿ ಕಳಿಂಗ ಸೇನೆಯಿಂದ ರಾಜಮಂಡ್ರಿಯನ್ನ ರಕ್ಷಿಸಿ ತನ್ನ ಈಶಾನ್ಯ ಗಡಿಯನ್ನ ಭದ್ರ ಮಾಡಿಕೊಂಡ.
ಇಮ್ಮಡಿ ದೇವರಾಯನ ಮರಣದ ನಂತರ ಅವನ ಅಸಮರ್ಥ ಮಕ್ಕಳಾದಂತಹ ಮಲ್ಲಿಕಾರ್ಜುನ ಮತ್ತು ವಿರೂಪಾಕ್ಷ ಒಬ್ಬೊಬ್ಬರಾಗಿ ಸಿಂಹಾಸನವನ್ನೇರ್ತಾರೆ. ಅವರ ಅಸಮರ್ಥತೆಯ ಲಾಭ ಪಡೆದಂತಹ ಗಜಪತಿ ಕಪಿಲೇಂದ್ರ ವಿಜಯನಗರದ ಮೇಲೆ ಆಕ್ರಮಣ ಮಾಡಿ ಕೊಂಡವೀಡು ಮತ್ತು ಉದಯಗಿರಿ ಕೋಟೆಯನ್ನು ತನ್ನ ವಶ ಮಾಡ್ಕೋತಾನೆ. ಇದೇ ಸಮಯದಲ್ಲಿ ಬಹಮನಿ ಸುಲ್ತಾನ ಅಹಮದ್ ಶಾ ವಿಜಯನಗರಕ್ಕೆ ಸೇರಿದ ಕೆಲವು ಪ್ರಾಂತ್ಯಗಳನ್ನು, ಮುಖ್ಯವಾಗಿ ಗೋವಾವನ್ನು ತನ್ನ ವಶ ಮಾಡ್ಕೋತಾನೆ. ಆ ಸಂದರ್ಭದಲ್ಲಿ ಗೋವಾ ವಿಜಯನಗರ ಮತ್ತು ಪಾಶ್ಚಿಮಾತ್ಯ ದೇಶಗಳ ಲಾಭದಾಯಕ ವ್ಯಾಪಾರದ ಸಂಪನ್ಮೂಲವಾಗಿತ್ತು. ವಿಜಯನಗರಕ್ಕೆ ಇದು ಬರೀ ವ್ಯಾಪಾರದ ಸಂಪನ್ಮೂಲ ಮಾತ್ರ ಆಗಿರಲಿಲ್ಲ. ವಿಜಯನಗರದ ಸೈನ್ಯಕ್ಕೆ ಬೇಕಾದಂತಹ ಕುದುರೆಗಳನ್ನು ಒದಗಿಸುತ್ತಿದ್ದಂತಹ ಮುಖ್ಯ ತಾಣವಾಗಿತ್ತು. ಇಂತಹ ಪ್ರಮುಖ ವ್ಯಾಪಾರ ಕೇಂದ್ರವನ್ನು ಬಹಮನಿ ಸುಲ್ತಾನ ಅಹಮದ್ ಶಾ ತನ್ನ ವಶ ಮಾಡಿಕೊಂಡಿದ್ದರಿಂದಾಗಿ ವಿಜಯನಗರದ ಸಾಮ್ರಾಜ್ಯ ಅವನತಿಯ ಚಿಹ್ನೆಯನ್ನು ಕಾಣತೊಡಗಿತು. ಇಂತಹ ಒಂದು ಸಂದರ್ಭದಲ್ಲಿ ಸಾಳುವ ನರಸಿಂಹನೆಂಬ ನಾಯಕನಿಂದ Vijayanagara Samrajaya ಮತ್ತೆ ತಲೆ ಎತ್ತಿ ನಿಂತಿತು. ಸಾಳುವಾದ ನರಸಿಂಹ ಚಂದ್ರಗಿರಿಯನ್ನ ಆಳುತ್ತಿದ್ದ. ವಿಜಯನಗರ ಸಾಮ್ರಾಜ್ಯದಲ್ಲಿ ಉಂಟಾಗುತ್ತಿದ್ದಂತಹ ಗೊಂದಲಗಳನ್ನು ಗಮನಿಸಿದಂತಹ ನರಸಿಂಹ ತನ್ನ ಸೈನ್ಯವನ್ನು ಕ್ರೋಢೀಕರಿಸಿ ಕ್ರಿಸ್ತಶಕ ಸಾವಿರದ ನಾನ್ನೂರ ಎಂಬತ್ತೈದರಲ್ಲಿ ವಿಜಯನಗರದ ಸಿಂಹಾಸನವನ್ನು ಆಕ್ರಮಿಸಿದ. ಹೀಗೆ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿ ಅದರ ಬೆಳವಣಿಗೆಗೆ ಪಣತೊಟ್ಟು ಶ್ರಮಿಸಿದಂತಹ ಮಹತ್ವಪೂರ್ಣ ಸಂಗಮ ವಂಶದ ಆಳ್ವಿಕೆಯು ಇಲ್ಲಿಗೆ ಕೊನೆಯಾಗುತ್ತೆ. ಸಾಳುವ ನರಸಿಂಹ ವಿಜಯನಗರ ಸಿಂಹಾಸನವನ್ನು ಆಕ್ರಮಿಸುವ ಮೊದಲು ಚಂದ್ರಗಿರಿ ಅನ್ನೋ ಪ್ರಾಂತ್ಯಕ್ಕೆ ರಾಜ್ಯಪಾಲನಾಗಿದ್ದ. ಆತ ಇಂದಿನ ವಿಜಯನಗರದ ಅರಸರಿಗೆ ನಿಷ್ಠಾವಂತ ಸೇವೆಯನ್ನು ಕೂಡ ಮಾಡಿದ್ದ. ಈತ ಅಧಿಕಾರಕ್ಕೆ ಬಂದ ತಕ್ಷಣವೇ ಅನೇಕ ಸಾಮಂತರು ಇವನ ವಿರುದ್ಧ ದಂಗೆ ಎದ್ರು. ನರಸಿಂಹ ಮೊದಲಿಗೆ ಉಮ್ಮತ್ತೂರಿನ ಪಾಳೆಗಾರ ಮತ್ತು ಪಶ್ಚಿಮ ಕರಾವಳಿಯ ಸಂತಾಲರನ್ನ ಸೋಲಿಸ್ತಾನೆ. ಹಾಗೇನೇ ತನ್ನ ರಾಜ್ಯವನ್ನ ಒಳದಂಗೆಗಳಿಂದ ರಕ್ಷಣೆ ಮಾಡ್ಕೋತಾನೆ. ಒರಿಸ್ಸಾದ ಗಜಪತಿ ಉದಯಗಿರಿ ಕೋಟೆಯನ್ನ ಸುತ್ತುವರಿತಾನೆ. ಬಹಮನಿ ಸಾಮ್ರಾಜ್ಯವು ಸಹ ನರಸಿಂಹನ ವಿರುದ್ಧ ಕತ್ತಿ ಮಸೀತಾ ಇತ್ತು. ನರಸಿಂಹ ತನ್ನ ಶತ್ರುಗಳನ್ನೆಲ್ಲ ಸೋಲಿಸ್ತಾನೆ. ತುಳು ದೇಶವನ್ನ ಮತ್ತೆ ಆಕ್ರಮಿಸ್ತಾನೆ. ಗೋವಾದಿಂದ ತಪ್ಪಿ ಹೋಗಿದ್ದಂಥ ಅಶ್ವ ವ್ಯಾಪಾರವನ್ನ ಹೊನ್ನಾವರ, ಭಟ್ಕಳ ಮತ್ತು ಮಂಗಳೂರು ಬಂದರುಗಳಿಂದ ಆಕ್ರಮಿಸಿ ಮತ್ತೆ ಅಶ್ವ ವ್ಯಾಪಾರವನ್ನ ಆರಂಭ ಮಾಡ್ತಾನೆ. ಯುದ್ಧಾಶ್ವಗಳನ್ನು ಆಮದು ಕೂಡ ಮಾಡ್ಕೋತಾನೆ.
ಕ್ರಿಸ್ತಶಕ ಸಾವಿರದ ನಾನ್ನೂರ ತೊಂಬತ್ತೊಂದರಲ್ಲಿ ನರಸಿಂಹ ಮರಣವನ್ನಪ್ತಾನೆ. ನರಸಿಂಹನ ಮರಣದ ನಂತರ ಅವನ ಹಿರಿಯ ಮಗ ತಿಮ್ಮಭೂಪನು ಅಧಿಕಾರಕ್ಕೆ ಬರ್ತಾನೆ. ಆದರೆ ಅವನು ಅಧಿಕಾರಕ್ಕೆ ಬಂದಾಗ ಇನ್ನೂ ಅಪ್ರಾಪ್ತನಾಗಿದ್ದರಿಂದಾಗಿ ಆಡಳಿತ ಸೂತ್ರ ಆಗ ದಂಡನಾಯಕನಾಗಿದ್ದಂತಹ ತುಳುವ ನರಸನಾಯಕನ ಕೈ ಸೇರುತ್ತೆ. ಇದಾದ ಕೆಲವೇ ದಿನಗಳಲ್ಲಿ ಮಂತ್ರಿ ತಿಮ್ಮರಸ ಅಪ್ರಾಪ್ತ ಬಾಲಕನಾಗಿದ್ದಂತಹ ತಿಮ್ಮಭೂಪನನ್ನ ಕೊಲೆ ಮಾಡಿಸ್ತಾನೆ. ಹೀಗಾಗಿ ನರಸಿಂಹನ ಕಿರಿಯ ಮಗ ಎರಡನೇ ನರಸಿಂಹನಿಗೆ ಪಟ್ಟ ಕಟ್ಟಲಾಗತ್ತೆ. ಎರಡನೇ ನರಸಿಂಹ ರಾಜನಾಗಿದ್ದರೂ ರಾಜಾಧಿಕಾರ ಸಮಸ್ತವನ್ನ ನರಸನಾಯಕನೇ ರಾಜಪ್ರತಿನಿಧಿಯಾಗಿ ನೋಡ್ಕೋತಾ ಇದ್ದ. ಎರಡನೇ ನರಸಿಂಹ ನರಸನಾಯಕನ ಅಧಿಕಾರವನ್ನ ವಿರೋಧಿಸಿ ಸಂಶಯ ದಾಳಿಯನ್ನ ಮಾಡಿಸ್ತಾನೆ. ಈ ವಿಷಯನ ತಿಳ್ಕೊಂಡಂತಹ ನರಸನಾಯಕ ಎರಡನೇ ನರಸಿಂಹನನ್ನ ಪುನುಗೊಂಡಾದಲ್ಲಿ ಬಂಧಿಸಿ ತಾನೇ ಅಧಿಕಾರವನ್ನ ತನ್ನ ವಶ ಮಾಡ್ಕೋತಾನೆ. ನರಸನಾಯಕನು ಬಹಮನಿ ಸುಲ್ತಾನರನ್ನ ಎದುರಿಸಿ ಮುದುಗಲ್ ಮತ್ತು ರಾಯಚೂರು ಕೋಟೆಯನ್ನ ಜಯಿಸ್ಕೊಂಡ. ಕಳಿಂಗಾದ ಗಜಪತಿ ಪುತ್ರ ಪರರುದ್ರನಿಂದ ಸೋಲಿಸಿ ಆ ಹಿಂದೆ ವಿಜಯನಗರ ಸಾಮ್ರಾಜ್ಯ ಕಳೆದುಕೊಂಡಿದ್ದಂತಹ ಭೂಪ್ರದೇಶಗಳನ್ನೆಲ್ಲ ಪುನಃ ತನ್ನ ವಶ ಮಾಡಿಕೊಂಡ. ಕ್ರಿಸ್ತಶಕ ಸಾವಿರದ ಐನೂರ ಮೂರರಲ್ಲಿ ನರಸನಾಯಕನ ಮರಣದ ನಂತರ ಅವನ ಮಗ ತುಳುವ ವೀರ ನರಸಿಂಹ ಆಡಳಿತವನ್ನ ತನ್ನ ವಶ ಮಾಡ್ಕೋತಾನೆ. ಹೀಗೆ ತುಳುವ ಸಂತತಿಗೆ ನಾಂದಿ ಹಾಕ್ತಾನೆ. ಪುನುಗೊಂಡದ ಕಾರಾಗೃಹದಲ್ಲಿದ್ದಂತಹ ಎರಡನೇ ನರಸಿಂಹ ಕ್ರಿಸ್ತಶಕ ಸಾವಿರದ ಐನೂರ ಐದರಲ್ಲಿ ಕಾರಾಗೃಹದಲ್ಲೇ ಕೊಲೆ ಆಗೋಗ್ತಾನೆ.